ಎಲ್ಲರೂ ನಮಸ್ಕಾರ ನೀವೆಲ್ಲರೂ ಚೆನ್ನಾಗಿದ್ದೀರ ಅಂತ ಅಂದ್ಕೊಳ್ತೀನಿ ಮೊದಲನೇದಾಗಿ ಎಲ್ಲರಿಗೂ ದಸರಾ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು ನಾನು ಮೊದಲನೇ ಬಾರಿ ಯುವ ದಸರಾಗೆ ಬರ್ತಾ ಇರೋದು ಚಿಕ್ಕ ವಯಸ್ಸಲ್ಲಿ ನಮ್ಮ ಅಪ್ಪಮ್ಮನ್ನ ತುಂಬ ಹಠ ಮಾಡ್ತಿದ್ದೆ ನನ್ನ ಕರ್ಕೊಂಡೋಗಿ ಅಂತ ಹೇಳಿ ಒಂದು ನಿಮಿಷ ರೂ ಚೆನ್ನ ಇರೋದು ಮಾತು ಹೇಳ್ಬಿಡ್ತೀನಿ ಬರ್ತೀನಿ ಅಲ್ಲಿಗೆ ಬರ್ತೀನಿ ಸೊ ನಮ್ಮ ತಂದೆ ತಾಯಿಗೆ ತುಂಬ ಹಠ ಮಾಡ್ತಿದ್ದೆ ಮೈಸೂರು ಯುವ ದಸರಾಗ ಕರ್ಕೊಂಡು ಹೋಗಿ ನಾನು ನೋಡಬೇಕು ಅಂತ ಹೇಳಿ ಆದರೆ ಅವ್ರು ಯಾವತ್ತೂ ಕರ್ಕೊಂಡು ಬರಲಿಲ್ಲ ಸೊ ದೇವರು ಇವತ್ತು ಅವಕಾಶ ಕೊಟ್ಟಿದ್ದಾನೆ ಸೊ ತುಂಬ ಖುಷಿ ಆಗ್ತಿದೆ ಬಂದು ಇಲ್ಲಿ ನಮ್ಮ ಕಳ್ ಚಿತ್ರದ್ದು ಮೊದಲನೇ ಹಾಡು ಅಯ್ಯೋ ಶಿವನೇ ತುಂಬ ಚೆನ್ನಾಗಿ ಹಿಟ್ಟಾಗಿದೆ ಅದು ನಿಮ್ಮಿಂದನೇ ಕಾರಣ ಸೊ ಎಲ್ಲೂ ಕೇಳಿದ್ರೆ ಅಯ್ಯೋ ಶಿವನೇ ಹಾಡು ಇಷ್ಟ ಆಯಿತಾ ಸೊ ಥ್ಯಾಂಕ್ ಯು ಅರ್ಜುನ್ ಸರ್ ಇಟ್ಸ್ ಅನ್ ಆನರ್ ಸರ್ ನೀವು ನನಗೆ ಒಳ್ಳೆ ಹಿಟ್ ಹಾಡು ಕೊಡ್ರಿ ಅಯ್ಯೋ ಶಿವನೇ ಸೊ ಥ್ಯಾಂಕ್ ಯು ಸೋ ಮಚ್ ಹಾಗೆ ಜಸ್ಕರತ್ ಸಿಂಗ್ ಅವರು ಆಗ್ಬೋದು ನಮ್ಮ ಪೃಥ್ವಿ ಭಟ್ಟು ಈ ಹಾಡನ್ನ ಹಾಡಿರೋದು ಸೊ ಅವ್ರಿಗೂ ತುಂಬ ಥ್ಯಾಂಕ್ ಯು ಸೋ ಮಚ್ ಇವತ್ತು ಒಬ್ಬ ವ್ಯಕ್ತಿನ ನಾವು ನೆನೆಸ್ಕೊಳ್ಳೇಬೇಕು ನಮ್ಮ ನಿಮ್ಮ ನೆಚ್ಚಿನ ಚಾಲೆಂಜಿಂಗ್ ಸ್ಟಾರ್ ನನ್ನ ಅಣ್ಣ ದರ್ಶನಣ್ಣ ಈ ತಮ್ಮನ ಕಡೆಯಿಂದ ನಿಮ್ಮೆಲ್ರಿಗೂ ಒಂದು ಚಿಕ್ಕದು ಬೇಡಿಕೆ ಇದೆ ದಸರಾ ಹಬ್ಬ ಒಂದು ದೊಡ್ಡ ಹಬ್ಬ ನಾಳೆ ಹಬ್ಬನ ಅಂತ ಹೇಳ್ಬೋದು ನೀವು ದೇವರಿಗೆ ಬೇಳ್ಕೊಳ್ಳುವಾಗ ಚೂರು ನಮ್ಮ ಅಣ್ಣನಿಗೋಸ್ಕರ ಪ್ರಾರ್ಥನೆಯಲ್ಲಿ ಇಟ್ಕೊಳ್ಳಿ ಅಂತ ಕೇಳ್ಕೊಳ್ತೀನಿ ನಿಮ್ಮ ಪ್ರೀತಿ ಸಪೋರ್ಟ್ ಅಂತೂ ಅವ್ರ ಜೊತೆ ಯಾವತ್ತೂ ಇರುತ್ತೆ ನಿಮ್ಮ ಪ್ರಾರ್ಥನೆಗಳನ್ನು ಅವ್ರ ಜೊತೆ ಇರುತ್ತೆ ಅಂತ ಕೇಳ್ಕೊಳ್ತೀನಿ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ನಿಮ್ಮ ಪ್ರೀತಿ ಪ್ರೋತ್ಸಾಹ ಬೆಂಬಲ ಸದಾ ಹೀಗೆ ನಮ್ಮಲ್ಲಿ ಇರಲಿ ಅಂತ ಕೇಳ್ಕೊಳ್ತೀನಿ ಜೈ ಹಿಂದ್ ಜೈ ಕರ್ನಾಟಕ ಥ್ಯಾಂಕ್ ಯು ಥ್ಯಾಂಕ್ ಯು ಜಯ್ ಅವರೇ ಇನ್ನು ಮಲಾಯ್ಕ ನಮ್ಮ ಊರಿನ ದೇವತೆ ತೇರಲ್ ಬಂದ್ಬಿಟ್ರು ಮೈಸೂರು ಯುವ ದಸರಾಗೆ ಹೇಳಿ ನಮ್ಮ ಪ್ರೀತಿಯ ಜನರಿಗೆ ನಮಸ್ಕಾರ ಮೈಸೂರು ಎಲ್ಲರೂ ಎಂಜಾಯ್ ಮಾಡ್ತಿದ್ದೀರಾ ಅರ್ಜುನ್ ಜನ್ಯ ಸರ್ ಕಾನ್ಸರ್ಟ್ನ ಸೊ ಈ ಮಧ್ಯದಲ್ಲಿ ನಮ್ದೊಂದು ಸಾಂಗ್ ಅಯ್ಯೋ ಕೇಳಿರ್ತೀರಾ ಯೂಟ್ಯೂಬ್ ಅಲ್ಲಿ ಒಳ್ಳೆ ಸಾಂಗ್ ನಮ್ಮ ಮ್ಯಾಜಿಕ್ ಮ್ಯೂಸಿಷಿಯನ್ ಅರ್ಜುನ್ ಸರ್ ಕೊಟ್ಟಿರೋದು ಸೊ ಇವತ್ತು ಜಸ್ಕರನ್ ಅವರು ಪೃಥ್ವಿ ಭಟ್ ಮುಂದೆ ಸಾಂಗ್ ನ ಹಾಡ್ತಾ ಇದಾರೆ ಕೇಳಿ ಎಂಜಾಯ್ ಮಾಡಿ ಲವ್ ಯು ಮೈ ಸೋ ಥ್ಯಾಂಕ್ ಯು ಹಾಡಷ್ಟೇ ಅಲ್ಲ ಕಾಲ್ ಸಿನಿಮಾ ಕೂಡ ನೋಡಿ ನಮ್ಮ ಮಲಾಯ್ಕಾ ಅವ್ರಿಗೆ ನಿಮ್ಮ ಬೆಸ್ಟ್ ವಿಶಸ್ ಯಾವಾಗ್ಲೂ ಇರಲಿ ಅರ್ಜುನ್ ಸರ್ ಎಲ್ಲಿದ್ದಾರೆ ಅರ್ಜುನ್ ಸರ್ ಸರ್ ಒಂದೇ ಒಂದು ರಿಕ್ವೆಸ್ಟ್ ಸರ್ ನಮ್ ಮೈಸೂರು ಜನಕ್ಕೋಸ್ಕರ ಅಯ್ಯೋ ಶಿವನ ನೀವು ಹಾಡ್ಬೇಕು ಇಲ್ಲ ಪ್ಲೇ ಮಾಡ್ಬೇಕು ಸರ್ ಪ್ಲೀಸ್ ಡೆಫಿನೆಟ್ಲಿ ಸರ್ ಮೈಸೂರಿನ ಜನತೆಗೋಸ್ಕರ ನಿಮಗೋಸ್ಕರ ಇಲ್ಲೇ ವೇದಿಕೆಯಲ್ಲಿ ಇದ್ರೆ ಅಪ್ಪ